ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ನಾವು ಲಾಸ್ಟ್ 2 ಡೇಸ್ದು ಕರೆಂಟ್ ಅಫೇರ್ಸ್ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Okay, for example export promotion scheme, next ಇಲ್ಲೊಂದು ಸಿಂಡ್ರೋಮ್ ಇದೆ, ಡಿಸೀಸು. ಸೊ ಯಾವ ಥರ ಬರುತ್ತೆ ಮತ್ತು ಈ ಥರದ ಸಿಂಪ್ಟಮ್ಸ್ ಏನು ನೋಡೋಣ ನಾವಿಲ್ಲಿ. Okay, so next Gorumara National Park, so ಯಾವ ಸ್ಟೇಟಲ್ಲಿ ಬರುತ್ತೆ, ನೆಕ್ಸ್ಟು ಇಲ್ಲಿ ಯಾಕೆ ಇದು ನ್ಯೂಸಲ್ಲಿ ಇತ್ತು ಅಂತ ನೋಡೋಣ. ನೆಕ್ಸ್ಟು ಪ್ರಾಜೆಕ್ಟ್ ಆರೋಹನ್ ಬರುತ್ತೆ, ಪಾಂಗ್ ಡ್ಯಾಮ್ ಬರುತ್ತೆ, ಎಕ್ಸಸೈಸ್ ಬ್ರೈಟ್ ಸ್ಟಾರ್ ಬರುತ್ತೆ. ಓಕೆ, ಸೊ ಸುಮಾರು ಇಲ್ಲಿ ಕರೆಂಟ್ ಅಫೇರ್ಸ್ ನಾವು ಡಿಸ್ಕಸ್ ಮಾಡೋಣ. Okay, let start the discussion. First concept, export promotion scheme mission. The export promotion mission 2025 to 31 is jointly driven by which three ministries ಅಂತ ಕೇಳಿದ್ದಾರೆ. ಅಂದರೆ ಈ ಒಂದು ಮಿಷನ್, ರಫ್ತು ಉತ್ತೇಜನ ಮಿಷನ್ 6 ವರ್ಷಗಳ ತನಕ ಇದೆ, ಯಾವ ಮೂರು ಸಚಿವಾಲಯಗಳು ಜಂಟಿಯಾಗಿ ನಡೆಸುತ್ತಿವೆ ಅಂತ ಕೇಳಿದ್ದಾರೆ. Okay, answer will be Commerce Ministry, next Commerce and Industry, MSME Ministry, next Ministry of Finance. So ಈ ಮೂರು ಮಿನಿಸ್ಟ್ರಿ ಏನು ಮಾಡ್ತಿದ್ದಾವೆ, ಈ ಒಂದು ಮಿಷನ್ನ ಪ್ರಮೋಟ್ ಮಾಡ್ತಾ ಇದ್ದಾವೆ. ಓಕೆ, ಸೊ ಎಷ್ಟರ ತನಕ ನಾವಿಲ್ಲಿ ನೋಡಿದ್ವಿ, 6 ಇಯರ್ಸ್, 6 ಇಯರ್ಸ್ ತನಕ ಇದನ್ನ ಈ ಮಿಷನ್ ಕ್ಯಾರಿ ಔಟ್ ಮಾಡ್ತಾ ಇದ್ದಾವೆ. ಓಕೆ, ಇದೊಂದು ಫ್ಲಾಗ್ಶಿಪ್ ಇನಿಷಿಯೇಟಿವ್ ಅಂತ ಹೇಳ್ತಾರೆ. ಅಂದರೆ ಲಾರ್ಜರ್ ಕಾನ್ಸೆಪ್ಟ್. ಫ್ಲಾಗ್ಶಿಪ್ ಅಂತಂದ್ರೆ ಏನು? ಲಾರ್ಜರ್ ಕಾನ್ಸೆಪ್ಟ್. ಇದ್ರದ್ದು ಏಮ್ ಏನಿರುತ್ತೆ? ಲಾರ್ಜರ್ ಇರುತ್ತೆ. ಓಕೆ, ಉದ್ದೇಶ, ಅಬ್ಜೆಕ್ಟಿವ್ ಏನಿರುತ್ತೆ ಇದ್ರದ್ದು ಉದ್ದೇಶ ಲಾರ್ಜರ್ ಇರುತ್ತೆ, ದೊಡ್ಡದಿರುತ್ತೆ. ಓಕೆ, ನೆಕ್ಸ್ಟು ಸೊ ನಾವು ಈ ಒಂದು ಯೂನಿಯನ್ ಬಜೆಟ್ 2025-26 ಅಲ್ಲಿ ನೋಡ್ತೀವಿ ಇದನ್ನು. ನಾವು ಇದನ್ನ ಪೀರಿಯಡ್ ಕೇಳ್ತಾರೆ, ಪೀರಿಯಡ್ ಕೇಳ್ಬೋದು 6 years, 2025 to 2031. Okay, so ಇದು ಇಲ್ಲಿ ಕ್ವಶನ್ ಆಗಿ ಬರ್ಬೋದು. ನೆಕ್ಸ್ಟು ಸೊ ನಾವು ಮೂರು ಮಿನಿಸ್ಟ್ರಿ ನೋಡಿದ್ವಿ, Ministry of Commerce and Industry, MSME ಮತ್ತು ಫೈನಾನ್ಸ್. ಮಿನಿಸ್ಟ್ರಿ ಆಫ್ MSMEನ ಇಲ್ಲಿದೆ. ಓಕೆ, ಸೊ ನೆಕ್ಸ್ಟು ಇಲ್ಲಿ ಲೀಡಿಂಗ್ ಏಜೆನ್ಸಿ ಯಾವುದು ಅಂತಂದರೆ, ಇಲ್ಲಿ ಲೀಡಿಂಗ್ ಏಜೆನ್ಸಿನೂ ಕೇಳ್ಬೋದು, ಯಾವ್ದು ಲೀಡ್ ಮಾಡ್ತಾ ಇದೆ ಅಂದರೆ Department of Commerce. Department of Commerce ಇದನ್ನ ಏನು ಮಾಡ್ತಾ ಇದೆ, ಈ ಒಂದು ಮಿಷನ್ ಲೀಡ್ ಮಾಡ್ತಾ ಇದೆ. ಸೊ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಎಕ್ಸ್ಪೋರ್ಟ್ಗೆ ಇನ್ಸೆಂಟಿವೈಸ್ ಮಾಡ್ತಾರೆ. ಅಂತಂದರೆ ಏನು, ಎಕ್ಸ್ಪೋರ್ಟ್ ನಾವೇನು ಮಾಡ್ತೀವಿ, ರಫ್ತು ಅಂತ ಕರಿತೀವಿ. ರಫ್ತು ಮಾಡೋದು ಗೂಡ್ಸ್ನ. ಓಕೆ, ಗೂಡ್ಸ್ನ. ಸೊ MSME sector ಅಂತ ಬರುತ್ತೆ, MSME. So MSME ಅಂದರೆ micro small medium enterprises. So ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಅಂತ ಕರಿತೀವಿ. ಮೇಜರ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಆಗುತ್ತೆ, MSMEದಲ್ಲಿ ಆಗುತ್ತೆ. ಸೊ MSMEಗೆ ಏನಾದರೂ ಡ್ರಾಬ್ಯಾಕ್ಸ್ ಇದ್ದರೆ, ಸೊ ಫಾರ್ ಎಕ್ಸಾಂಪಲ್ ಇವರಿಗೆ ಲೋನ್ ಬೇಕಾಗಿರುತ್ತೆ, ಲೋನ್ ಸಿಗ್ತಾರಲ್ಲ, ಸೊ ಇದನ್ನೆಲ್ಲ ಏನು ಮಾಡೋದು ಇಲ್ಲಿ ಈ ಒಂದು ಸ್ಕೀಮಲ್ಲಿ ಏನು ಮಾಡುತ್ತೆ, ಇದು ಈಸಿ ಮಾಡಿಕೊಡುತ್ತೆ. ಅದೇ ಥರ ಈಗ ಎಕ್ಸ್ಪೋರ್ಟ್ ಸಮಸ್ಯೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಎಕ್ಸ್ಪೋರ್ಟ್ದು, ಸೊ ಬೇರೆ ಕಂಟ್ರಿ, ಸೊ ನಮ್ಮ ಇಂಡಿಯಾದಿಂದ ಸೊ ಬೇರೆ ಕಂಟ್ರಿ ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ, ಕಂಟ್ರಿ ಬಿ ಅಂತ ಬರುತ್ತೆ ಇಲ್ಲಿ. ಸೊ ಇಲ್ಲಿ ಏನಾದರೂ ಟ್ಯಾರಿಫ್ಸ್ ಬ್ಯಾರಿಯರ್ ಇದ್ದರೆ ಅಥವಾ ನಾನ್ ಟ್ಯಾರಿಫ್ಸ್ ಬ್ಯಾರಿಯರ್ ಅಂತ ಕರಿತೀವಿ. So other than income, other than tax, ಅವುಗಳಿಗೆ ಏನಂತೀವಿ, ನಾನ್ ಟ್ಯಾಕ್ಸ್ ಬ್ಯಾರಿಯರ್ ಅಂತ, ನಾನ್ ಟ್ಯಾಕ್ಸ್ ನಾನ್ ಟ್ಯಾರಿಫ್ಸ್ ಅಂತ ಕರಿತೀವಿ. ಆ ಥರ ಏನಾದರೂ ಇದ್ದರೆ ಲಾಜಿಸ್ಟಿಕ್ಸಲ್ಲಿ ಬರುತ್ತೆ. ಓಕೆ, ಸೊ ಆ ಥರ ಏನಾದರೂ ಇದ್ದರೆ ಈ ಸ್ಕೀಮು ಇಲ್ಲಿ ಹೆಲ್ಪ್ ಮಾಡುತ್ತೆ. ಓಕೆ, ಇದ್ರ ಬಗ್ಗೆ ಎಷ್ಟೇ ಗೊತ್ತಿದ್ರೆ ಸಾಕು. ಎಕ್ಸ್ಪೋರ್ಟ್ ಪ್ರಮೋಷನ್ ಸ್ಕೀಮು ಇದರದ್ದು ಡ್ಯೂರೇಷನು, ನೆಕ್ಸ್ಟು ಇಲ್ಲಿ ಮಿನಿಸ್ಟ್ರಿ, ಇಲ್ಲಿ ಇಷ್ಟು ಗೊತ್ತಿದ್ರೆ ನಮಗೆ ಸಾಕು. ನೆಕ್ಸ್ಟು ಇದೊಂದು ಪುನಂಗ್ಸ್ತುಚು ಅಂತ ಬರುತ್ತೆ. ಆ್ಯಕ್ಚುಲಿ ಪ್ರೊನೌನ್ಸಿಯೇಷನ್ ಮಾಡೋಕ್ಕಾಗ್ತಿಲ್ಲ. ಸೊ ಹೈಡ್ರೋ ಪ್ರಾಜೆಕ್ಟ್ ಇದು ಕ್ವಶನ್ ಏನಂತ ನೋಡೋಣ. ಈ ಒಂದು ಹೈಡ್ರೋ ಪ್ರಾಜೆಕ್ಟ್ ಭೂತಾನಲ್ಲಿದೆ, funded by India in what ratio? Ratio ಕೇಳಿದ್ದಾರೆ. ಓಕೆ, ಸೊ ಭೂತಾನಲ್ಲಿದೆ, ಯಾವ ಅನುಪಾತದಲ್ಲಿ ಹಣಕಾಸು ಒದಗಿಸುತ್ತದೆ ಅಂತ ಕೇಳಿದ್ದಾರೆ. ಓಕೆ, ಸೊ ಹಾಗಂತಂದ್ರೆ 70% ಏನಿದೆ ಲೋನ್ ಇದೆ. ಓಕೆ, 70% ಲೋನ್ ಇದೆ, 30% ಗ್ರ್ಯಾಂಟ್ ಇದೆ. ಆಪ್ಷನ್ ಬಿ ಆಗುತ್ತೆ ಕರೆಕ್ಟ್ ಆನ್ಸರ್. ಸೊ ಇಂಡಿಯಾ ಮತ್ತು Bhutan. Okay, India Bhutan. India ಏನು ಮಾಡ್ತಾ ಇದೆ? 30% ಗ್ರ್ಯಾಂಟ್ ಆಗಿ ಕೊಡ್ತಾ ಇದೆ. ಸೊ ಇವುಗಳಿಗೆ ಏನು ದುಡ್ಡು ಕೊಡೋಂಗಿಲ್ಲ, ಅವರು ರಿಟರ್ನ್ ಮಾಡೋಂಗಿಲ್ಲ. 30% ಏನು ಮಾಡ್ತಾ ಇದೆ? ಲೋನಲ್ಲಿ ಕೊಡ್ತಾ ಇದೆ. ಇದಕ್ಕೆ 10% ಆ್ಯನ್ಯುವಲ್ ಇಂಟ್ರೆಸ್ಟಲ್ಲಿ ಇದನ್ನು ಈ ಪ್ರಾಜೆಕ್ಟ್ನ ಬಿಲ್ಡ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ಇಂಪಾರ್ಟೆಂಟ್ ಏನು, ಈ ಒಂದು ಪ್ರಾಜೆಕ್ಟ್ ಡೈರೆಕ್ಟಾಗಿ ಈ ಎಲ್ಲಿ ಲೊಕೇಟ್ ಆಗಿ ಲೊಕೇಶನ್ ಕೇಳ್ಬಿಡ್ತಾರೆ. ಇಲ್ಲಿ ಏನು ಇಂಪಾರ್ಟೆಂಟ್ ಇಲ್ಲ, ಡೈರೆಕ್ಟಾಗಿ ಏನು ಲೊಕೇಶನ್ ಕೇಳ್ಬಿಡ್ತಾರೆ, ಎಲ್ಲಿ ಯಾವ ಕಂಟ್ರಿ ಯಾವ ದೇಶ ಜೊತೆಗೆ ಇಂಡಿಯಾ ಬಿಲ್ಡ್ ಮಾಡ್ತಾ ಇದೆ ಅಂತ ಕೇಳ್ಬೋದು. ಡೈರೆಕ್ಟ್ ಈ ಕ್ವಶನ್ ಬರುತ್ತೆ. ಸೊ ನಾವು ಒಂದು ಸ್ಟೆಪ್ ಮುಂದೆ ಹೋಗಿ ಸೊ ಇಲ್ಲಿ ಫಂಡಿಂಗ್ ರೇಷಿಯೋನ ಕೇಳ್ಬಿಟ್ಟಿವಿ. ಓಕೆ, ಭೂಟಾನಲ್ಲಿ ಬರುತ್ತೆ ಇದು. ಇಲ್ಲಿಷ್ಟು ನಮ್ಗೆ ಗೊತ್ತಿದ್ರೆ ಸಾಕು. Next so Gorumara national park ಅಂತ ಬರುತ್ತೆ, ರಾಷ್ಟ್ರೀಯ ಉದ್ಯಾನವನ. Gorumara National Park famous for one horned rhinos ಅಂತ, is located in which state? ಯಾವ ಏನದು ಒಂಟಿ ಕೊಂಬಿನ ಖಡ್ಗಮೃಗಗಳಿಗೆ ಹೆಸರುವಾಸಿಯಾದ ಗೋರುಮರ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಆನ್ಸರ್ ಏನಂದ್ರೆ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಲೊಕೇಟ್ ಆಗಿದೆ ಇದು. ಇತ್ತೀಚೆಗೆ ಇಲ್ಲಿ ಏನು ನೋಡ್ತೀವಿ ನಾವು, ಒನ್ ಹಾರ್ನ್ ರೈನೋ ಸಂಖ್ಯೆ ಏನಾಗಿದೆ ಇಲ್ಲಿ ಹೆಚ್ಚಾಗಿದೆ. ಓಕೆ, ಸೊ ನಂಬರ್ಸ್ ಏನಾಗಿದೆ ಹೆಚ್ಚಾಗಿದ್ದಾವೆ ಇಲ್ಲಿ. ಸೊ ಅದಕ್ಕೆ ಇದು ನ್ಯೂಸಲ್ಲಿ ನೋಡ್ತಿದ್ವಿ. Okay, Gorumara National Park West Bengal ನೋಡ್ತೀವಿ ಲೊಕೇಶನ್. ಯಾವಾಗ ಡಿಕ್ಲೇರ್ ಮಾಡಿದ್ರು ನ್ಯಾಷನಲ್ ಪಾರ್ಕು? 1992. ಇದೆಲ್ಲ ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಇಂಪಾರ್ಟೆಂಟ್ ಏನಿಲ್ಲ ರಿವರ್ಸ್. ಸೊ ರಿವರ್ಸ್ ಕೇಳ್ತಾರೆ, ಯಾವ ಯಾವ ರಿವರ್ಸ್ ಬರ್ತವೆ? ಮೂರ್ತಿ, ರೈದಕ್ ಅಂತ ಎರಡು ರಿವರ್ಸ್ ಬರ್ತವೆ ಈ ಒಂದು ಪಾರ್ಕಲ್ಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನಾವಿಲ್ಲಿ ಒನ್ ಹಾರ್ನ್ ರೈನೋಸರಸ್ ಬಂತು, One horn rhinoceros rhino. So ಇದು ನಾವು ಯೂಸ್ವಲಿ ಎಲ್ಲಿ ನೋಡ್ತೀವಿ? ಅಸ್ಸಾಮಲ್ಲಿ ನೋಡ್ತೀವಿ. ಅಸ್ಸಾಮಲ್ಲಿ ನಾವು ಕಾಜಿರಂಗ ನ್ಯಾಷನಲ್ ಪಾರ್ಕಲ್ಲಿ ಇವುಗಳದ್ದು ಲಾರ್ಜೆಸ್ಟ್ ಪಾಪ್ಯುಲೇಷನ್ ನೋಡ್ತೀವಿ, ಲಾರ್ಜೆಸ್ಟ್ ಪಾಪ್ಯುಲೇಷನ್ ನೋಡ್ತೀವಿ. ಓಕೆ, ಲಾರ್ಜೆಸ್ಟ್ ಪಾಪ್ಯುಲೇಷನ್ ನೋಡ್ತೀವಿ. ನೆಕ್ಸ್ಟ್ ಅದ್ರ ಜೊತೆಗೆ ನಾವು ರೀಸೆಂಟಾಗಿ ಡಿಸ್ಕಸ್ ಮಾಡಿದ್ವಿ ಪಬಿತೋರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಸ್ಸಾಮಲ್ಲೇ ಬರುತ್ತೆ ಇದು. ಓಕೆ, ಇವೆರಡು ಅಸ್ಸಾಮಲ್ಲಿ ಬರುತ್ತೆ. ಇದರಲ್ಲಿ ಲಾರ್ಜೆಸ್ಟ್ ಪಾಪ್ಯುಲೇಷನ್ ಇದೆ ಒನ್ ಹಾರ್ನ್ ರೈನೋದು. ಇದರಲ್ಲಿ ಏನಿದೆ ಒನ್ ಹಾರ್ನ್ ರೈನೋದು ಹೈಯೆಸ್ಟ್ ಡೆನ್ಸಿಟಿ ಇದೆ, ಹೈಯೆಸ್ಟ್ ಡೆನ್ಸಿಟಿ ಇದೆ.
ಯಾವುಗಳದ್ದು? ಈ ಒಂದು ಒನ್ ಹಾರ್ನ್ ರೈನೋದು ಹೈಯೆಸ್ಟ್ ಡೆನ್ಸಿಟಿ ಇಲ್ಲಿ ನೋಡ್ತೀವಿ ನಾವು. ಅಂದ್ರೆ ಇಲ್ಲಿ ಸಾಂದ್ರತೆ ಹೆಚ್ಚಿದೆ ಅಷ್ಟೇ. ಸೊ ಸಾಂದ್ರತೆ ಏನು ಕಡಿಮೆ ಸ್ಥಳದಲ್ಲಿ ಜಾಸ್ತಿ ತುಂಬಾ ಇವು ನೋಡಕ್ ಸಿಗ್ತವೆ. ಓಕೆ, ಬಟ್ ಲಾರ್ಜೆಸ್ಟ್ ಪಾಪ್ಯುಲೇಷನ್ ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, largest population Kaziranga National Park. ಪಬಿತರದಲ್ಲಿ highest density ಇದೆ. ಇದು ಒನ್ ಹಾರ್ನ್ ರೈನೋದು. ಇದರದ್ದು IUCN status ಯಾವ್ದು ಬರುತ್ತೆ? IUCN status ಏನಿದೆ? ವಲ್ನರೇಬಲ್ ಇದೆ. ಓಕೆ, ನೆನಪಿರಲಿ. ಸಮ್ಟೈಮ್ಸ್ ಇದನ್ನ ಕ್ರಿಟಿಕಲ್ ಎಂಡೇಂಜರ್ಡ್ ಅಂತ ಬರ್ಬೋದು, but is vulnerable IUCN status ಇದೆ. Okay, next concept Pong dam. Pong ಅಣೆಕಟ್ಟು, also known as Beas dam ಅಂತ ಇದೆ. Okay, created which artificial lake? Pong ಅಣೆಕಟ್ಟು ಇದನ್ನು ಬಿಯಾಸ್ ಅಣೆಕಟ್ಟು ಎಂದು ಕರೆಯುತ್ತಾರೆ. ಸೊ ಇದು ಯಾವ ಕೃತಕ ಸರೋವರವನ್ನು ಸೃಷ್ಟಿಸುತ್ತದೆ ಅಂತಿದೆ. ಓಕೆ, ಯಾವ ಸರೋವರ ಅಂತಂದ್ರೆ ಮಹಾರಾಣಾ ಪ್ರತಾಪ್ ಸಾಗರ್. ಈ ಒಂದು ಏನ್ ಮಾಡುತ್ತೆ? ಆರ್ಟಿಫಿಷಿಯಲ್ ಲೇಕ್ನ ಇದನ್ನೇನ್ ಮಾಡುತ್ತೆ, ಇದಕ್ಕೆ ನೇಮಿಂಗ್ ಮಾಡಿದ್ದಾರೆ. ಓಕೆ, ನಾವಿಲ್ಲಿ ನೋಡ್ತೀವಿ ಪಾಂಗ್ ಡ್ಯಾಮ್ ಯಾವ ರಿವರ್ಗೆ? ಬಿಯಾಸ್ ರಿವರ್ಗೆ ಲೊಕೇಟ್ ಆಗಿದೆ. Okay, Himachal Pradesh, Pong Beas river, Himachal Pradesh. Okay, so ಯಾವಾಗ ಕನ್ಸ್ಟ್ರಕ್ಟೆಡ್ ಡೇಟ್ ನೋಡ್ತೀವಿ ಇಲ್ಲಿ. ನೆಕ್ಸ್ಟ್ ಇದೊಂದು ಆರ್ಟಿಫಿಷಿಯಲ್ ಲೇಕ್ನ ಇದೇನ್ ಮಾಡಿದೆ? ಕ್ರಿಯೇಟ್ ಮಾಡಿದೆ. ಈ ಡ್ಯಾಮ್ ಕಟ್ಟಿದ ತಕ್ಷಣ ಆರ್ಟಿಫಿಷಿಯಲ್ ಲೇಕ್ ಕ್ರಿಯೇಟ್ ಮಾಡಿದೆ. ಈ ಲೇಕ್ಗೆ ನೇಮ್ ಮಾಡಿದ್ದಾರೆ? ಮಹಾರಾಣಾ ಪ್ರತಾಪ್ ಸಾಗರ್ ಅಂತ ಇದು ಮಾಡಿದ್ದಾರೆ, ನೇಮಿಂಗ್ ಮಾಡಿದ್ದಾರೆ. ನೆಕ್ಸ್ಟ್ ಇದ್ರದ್ದು ಇಂಪಾರ್ಟೆಂಟ್ ಏನಂದ್ರೆ ಇದು ಯಾವ್ದಿದು? ಬರ್ಡ್ ಸ್ಯಾಂಕ್ಚುರಿ ಕೂಡ ಇದೆ. ನೆಕ್ಸ್ಟ್ ಇದು ರಾಮ್ಸಾರ್ ಸೈಟ್ ಕೂಡ, ಮಹಾರಾಣಾ ಪ್ರತಾಪ್ ಸಾಗರ್ ಇದು ಒಂದು ರಾಮ್ಸಾರ್ ಸೈಟ್ ಕೂಡ ಹೌದು, ರಾಮ್ಸಾರ್ ಸೈಟು. ಅದ್ರ ಜೊತೆಗೆ ಒಂದು ಬರ್ಡ್ ಸ್ಯಾಂಕ್ಚುರಿ ಕೂಡ ಹೌದು. ಇಲ್ಲಿ ಇಂಪಾರ್ಟೆಂಟ್ ಏನೂ ಇದು ಮಹಾರಾಣಾ ಪ್ರತಾಪ್ ಸಾಗರ್ ಇದೆ, ಇದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಪಾಂಗ್ ಡ್ಯಾಮ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಸ್ಟೇಟ್ ಕೇಳ್ತಾರೆ, ನೆಕ್ಸ್ಟ್ ಯಾವ ರಿವರ್ಗೆ ಅಂತ ಕೇಳ್ತಾರೆ. ಓಕೆ, ಬಿಯಾಸ್ ರಿವರ್. ಇಷ್ಟು ಗೊತ್ತಿದ್ರೆ ಸಾಕು. Will move to the next concept, Project Arohan. Project Arohan, the objective of Project Arohan launched by National Highway Authority of India. National Highway Authority of India ಪ್ರಾರಂಭಿಸಿದ ಆರೋಹಣ ಯೋಜನೆಯ ಉದ್ದೇಶ ಕೇಳಿದ್ದಾರೆ. ಓಕೆ, ಸೊ ಆಬ್ಜೆಕ್ಟಿವ್ ಉದ್ದೇಶ ಕೇಳಿದ್ದಾರೆ. ಸೊ ಇದು ಏನು ಮಾಡಕ್ಕೆ ಕೊಟ್ಟಿದೆ ಈ ಒಂದು ಸ್ಕೀಮ್ ಕೇಳಿದ್ದಾರೆ ಇಲ್ಲಿ. ಓಕೆ, ಇದೇನು ಮಾಡತ್ತಂದ್ರೆ answer educational support for children of toll plaza employees. So ಇಲ್ಲಿ ಹೈವೇ ಮೇಲೆ ಟಾಲ್ಸ್ ಇರ್ತವೆ. ಓಕೆ, ಸೊ ಇವರು ಚಿಲ್ಡ್ರನ್, ಇವ್ರ ಮಕ್ಕಳಿಗೆ ಇದೊಂದು ಸ್ಕೀಮ್ ಇದು. ಓಕೆ, ಟೋಲ್ ಪ್ಲಾಜಾ ಉದ್ಯೋಗಿಗಳ ಮಕ್ಕಳಿಗೆ ಶೈಕ್ಷಣಿಕ ಬೆಂಬಲ. ಓಕೆ, ಇದ್ರದ್ದು ಉದ್ದೇಶ ಇದಾಗಿದೆ. ನೆಕ್ಸ್ಟು ಇಲ್ಲ ನೋಡ್ತೀವಿ ಪ್ರಾಜೆಕ್ಟ್ ಆರೋಹನ್ ಇನಿಷಿಯೇಟಿವ್ ಯಾವ್ದಂದ್ರೆ ಯಾರು ಇನಿಷಿಯೇಟಿವ್ ಮಾಡಿದ್ದಾರೆ? National Highway Authority of India. Implemented ಯಾರು ಮಾಡ್ತಾರೆ? ಭಾರತ್ ಕೇರ್ಸ್ ಅಂತ ಐತೆ ನೋಡಿ. ಇಂಪ್ಲಿಮೆಂಟ್ ಜಾಸ್ತಿ ಕೇಳಲ್ಲ, ಯಾರು ಇನಿಷಿಯೇಟಿವ್ ಮಾಡಿದರೆ ಇದನ್ನ ಜಾಸ್ತಿ ಕೇಳ್ತಾರೆ. Okay, so covers toll plaza workers children. So ಅವ್ರಿಗೆ ಏನು ಮಾಡ್ತಾರೆ ಇಲ್ಲಿ ನಾವು ನೋಡ್ತೀವಿ, ನಾವು 500 ಸ್ಟೂಡೆಂಟ್ಸು ಸ್ಕಾಲರ್ಶಿಪ್ ಕೊಡ್ತಾರೆ, ಹೈಯರ್ ಸ್ಟಡೀಸ್ಗೆ ಹೆಲ್ಪ್ ಮಾಡ್ತಾರೆ. ಓಕೆ, ಟೋಟಲಿ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಎಜುಕೇಷನಲ್ಲಿ ಹೆಲ್ಪ್ ಮಾಡ್ತಾರೆ. ಓಕೆ, ಸೊ ಪರ್ಟಿಕ್ಯುಲರ್ಲಿ ಯಾರಿಗೆ ನಾವು ನೋಡಿದ್ವಿ ಟೋಲ್ ಪ್ಲಾಜಾ ಅವರು ಅಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅವ್ರ ಮಕ್ಕಳಿಗೆ. ಓಕೆ, ಇದು ಸ್ಕೀಮ್ ಯಾರು ಸ್ಟಾರ್ಟ್ ಮಾಡಿದ್ರು, ಹೂ ಸ್ಟಾರ್ಟೆಡ್, ಇದರ ಅಬ್ಜೆಕ್ಟಿವ್ ಏನು, ಅಬ್ಜೆಕ್ಟಿವ್ ಉದ್ದೇಶ ಏನು, ನೆಕ್ಸ್ಟ್ ಇದು ಯಾವ ಸೆಕ್ಟರಲ್ಲಿ ವರ್ಕ್ ಆಗುತ್ತೆ. ಓಕೆ, ಇಲ್ಲಿ ಇಷ್ಟು ಮೂರು ಕ್ಯಾಟಗರಿ ನಮ್ಗೆ ಗೊತ್ತಿದ್ರೆ ಸಾಕು, ಬೇರೆ ಏನು ಅವಶ್ಯಕತೆ ಇಲ್ಲ ಇಲ್ಲಿ. Okay, next exercise Bright Star. Exercise Bright Star 2025 is hosted by which country? Bright Star ವ್ಯಾಯಾಮ 2025ನ್ನು ಯಾವ ದೇಶ ಆಯೋಜಿಸುತ್ತದೆ ಅಂತಿದೆ. ಓಕೆ, ಆನ್ಸರ್ ಅಂದರೆ ಈಜಿಪ್ಟ್. ಈಜಿಪ್ಟ್ ಇದನ್ನು ಹೋಸ್ಟ್ ಮಾಡಿದೆ. ಓಕೆ, ಎಕ್ಸಸೈಸ್ ಬ್ರೈಟ್ ಸ್ಟಾರ್ ಇದೊಂದು ಏನು ಬ್ರೈಟ್ ಸ್ಟಾರ್ ಬೈಎನಿಯಲ್ ಎಕ್ಸಸೈಸ್ ಇದು. ಸೊ ಬೈಎನಿಯಲ್ ಅಂತಂದ್ರೆ ಏನು? 2 ವರ್ಷ, ಎವ್ರಿ 2 ಇಯರ್ಸ್ ಒಮ್ಮೆ ಮಾತ್ರ ನಡೆಯುತ್ತೆ ಇದು. ಬೈಎನಿಯಲ್ ಅಂತಂದ್ರೆ 2 ವರ್ಷಗೊಮ್ಮೆ ಮಾತ್ರ ಬೈಎನಿಯಲ್. ಆನ್ಯುವಲ್ ಅಂತಂದ್ರೆ ಸೊ ವರ್ಷಕ್ಕೊಂದ್ಸಲ ನಡೆಯುತ್ತೆ. ಬೈಎನಿಯಲ್ ಅಂದ್ರೆ 2 ವರ್ಷಕ್ಕೊಂದ್ಸಲ ನಡೆಯುತ್ತೆ. ಓಕೆ, ಸೊ 1980ರಿಂದ ನಡೀತಾ ಇದೆ ಇದು. ಈಜಿಪ್ಟ್ ಮತ್ತೆ with support of United States of America. Okay, one of the largest tri service exercises. So ಇದು ಟ್ರೈ ಸರ್ವಿಸ್ ಅಂತ ಎಲ್ಲಿ ಬರ್ತೀವಿ ನಾವು? ನೇವಿ ನೋಡ್ತೀವಿ, ಏರ್ಫೋರ್ಸ್ ನೋಡ್ತೀವಿ, ಆರ್ಮಿ ನೋಡ್ತೀವಿ ಟ್ರೈ ಸರ್ವಿಸ್ ಅಂದರೆ. ಓಕೆ, ಸೊ ಇದೊಂದು ಪೀಸ್ ಪ್ರಮೋಟ್ ಮಾಡುತ್ತೆ ಈ ರೀಸನಲ್ಲಿ. Okay, Bright Star. So next ನಾವಿಲ್ಲಿ ನೋಡ್ತೀವಿ ಈಜಿಪ್ಟ್ ಅಂತ ಬಂತು. ಈಜಿಪ್ಟ್ ನೆಕ್ಸ್ಟು ಇಲ್ಲಿ ಎಕ್ಸಸೈಸ್ ಬಗ್ಗೆ ಮಾತಾಡ್ತಿದ್ವಿ. ಈಜಿಪ್ಟ್ ಮತ್ತು ಇಂಡಿಯಾ ಯಾವುದು ಎಕ್ಸಸೈಸ್ ಕಂಡಕ್ಟ್ ಮಾಡ್ತವೆ, ಅದು 2025 ಯಾವ್ದು ಕಂಡಕ್ಟ್ ಮಾಡಿದ್ವು ಅಂತಂದರೆ ಇದು ನಮಗೆ ಇಲ್ಲಿ ಇಂಪಾರ್ಟೆಂಟು. ಸೈಕ್ಲೋನ್ ಅಂತ ಕಂಡಕ್ಟ್ ಮಾಡಿದ್ದಾರೆ. ಸೈಕ್ಲೋನ್ ಎಕ್ಸಸೈಸ್ ಸೈಕ್ಲೋನ್ 2025 ಇಲ್ಲಿ. ಓಕೆ, ಎಕ್ಸಸೈಸ್ ಸೈಕ್ಲೋನ್ ಅಂತ ಬಂದರೆ ಇದು ಯಾವ್ದು ಮಾಡಿದೆ? ಇಂಡಿಯಾ ಮತ್ತು ಈಜಿಪ್ಟ್. ಇದು ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸಸೈಸ್ ಬ್ರೈಟ್ ಸ್ಟಾರ್ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. Okay, next we'll move to the next concept, Guillain Barre syndrome ಅಂತ ಇದು. Okay, Guillain Barre syndrome primarily affects which part of the nervous system? Guillain Barre syndrome ಪ್ರಾಥಮಿಕವಾಗಿ ನರಮಂಡಲದ ಯಾವ ಭಾಗದ ಮೇಲೆ ಪರಿಣಾಮ ಬೀರುತ್ತದೆ? Okay, so answer will be peripheral nervous system, ಬಾಹ್ಯ ನರಮಂಡಲ ಅಂತ ಬರುತ್ತೆ. ಸೊ ಏನಂತಂದ್ರೆ ಪೆರಿಫೆರಲ್ ಅಂತಂದ್ರೆ ಯಾವಾಗ ನರ್ವಸ್ ಸಿಸ್ಟಮ್ ಹೇಳ್ತೀವಿ? ನರ್ವಸ್ ಸಿಸ್ಟಮ್ ಈಗ ಬ್ರೈನ್ ಇದು ಅಪಾರ್ಟ್ ಫ್ರಮ್ ಬ್ರೈನ್ ಮತ್ತೆ ಬ್ರೈನು ಮತ್ತೆ ಸ್ಪೈನಲ್ ಕಾರ್ಡು ಇದನ್ನ ಬಿಟ್ಟು ಏನು ಎದಕ್ಕೆ ನೆಕ್ಸ್ಟ್ ನರ್ವಸ್ ಸಿಸ್ಟಮ್ ಏನಂತ ಕರಿತೀವಿ? ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಕರಿತೀವಿ. ಓಕೆ, ಇದೇನ್ ಮಾಡುತ್ತೆ? ಇವುಗಳಿಗೆ ಎಫೆಕ್ಟ್ ಮಾಡುತ್ತೆ, ಇವುಗಳಿಗೆ ಇದು ಎಫೆಕ್ಟ್ ಮಾಡುತ್ತೆ ಈ ಒಂದು ಸಿಂಡ್ರೋಮು. ಓಕೆ, ಸೊ ನಾವೇನು ನೋಡ್ತೀವಿ? ರೇರ್ ಆಟೋ ಇಮ್ಯೂನ್ ಡಿಸೀಸ್ ಅಂತ ನೋಡ್ತೀವಿ. ಸೊ ಆಟೋ ಇಮ್ಯೂನ್ ಅಂತಂದ್ರೆ ಏನು ಇಲ್ಲಿ ಬರುತ್ತೆ? ಆಟೋ ಇಮ್ಯೂನ್ ಅಂತಂದ್ರೆ ಏನು? ಇಮ್ಯೂನ್ ಅಂದ್ರೆ ಏನು? ಇದು ಡಿಸೀಸ್ ಯಾವ ಥರ ಡೆವಲಪ್ ಆಗುತ್ತೆ? ಸೊ ಸೆಲ್ಫ್ ಇಮ್ಯೂನ್ ಏನು ಇಮ್ಯೂನ್ ಸಿಸ್ಟಮ್ ಇರುತ್ತೆ, ಅದೇ ಬಾಡಿನ ಅಟ್ಯಾಕ್ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದೇ ಸೆಲ್ಫ್ ಇಮ್ಯೂನ್ ಸಿಸ್ಟಮೇ ಆ್ಯಕ್ಚುಲಿ ಇದು ಪ್ರೊಟೆಕ್ಟ್ ಮಾಡಬೇಕಾಗಿರುತ್ತೆ. ಬಟ್ ಇದು ಅವಾಗ ಏನಾಗುತ್ತೆ? ಇದು ರಿಯಾಕ್ಟಿವ್ ಆಗಿಬಿಡುತ್ತೆ. ಇದು ಇವಾಗ ಏನಂತ ಇದಕ್ಕೆ ರಿಯಾಕ್ಟಿವ್ ಅಂತ ಕರಿತೀವಿ. ಓಕೆ, ಸೊ ಇದಕ್ಕೆ ಎಕ್ಸಾಕ್ಟ್ಲಿ ಕಾಸ್ ನಮಗೆ ಗೊತ್ತಿಲ್ಲ. ಓಕೆ, ಈ ಒಂದು ಸಿಂಡ್ರೋಮ್ಗೆ ನಮಗೆ ಕಾಸ್ ಎದರಿಂದ ಆಗುತ್ತೆ, ಎಕ್ಸಾಕ್ಟ್ ಆಗಿ ಎದರಿಂದ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಓಕೆ, ಕಾಸ್ ಎಕ್ಸಾಕ್ಟ್ ಆಗಿ ಕಾಸು ನಮಗೆ ಗೊತ್ತಿಲ್ಲ. ಓಕೆ, ಸೊ ಆಫ್ಟರ್ ಏನಾಗ್ಬೋದು ಇಲ್ಲಿ ಕೆಲವೊಬ್ರು ಏನು ಮಾಡಿರ್ತಾರೆ, ಈಗ ಆಪ್ರೇಷನ್ ಆಗಿರುತ್ತೆ. ಸೊ ಆಪ್ರೇಷನ್ ಆದಮೇಲೆ ಈ ಒಂದು ಡಿಸೀಸ್ ಬರ್ಬೋದು. ಓಕೆ, ನೆಕ್ಸ್ಟು ಕೆಲವರು ವ್ಯಾಕ್ಸಿನೇಷನ್ ಮಾಡ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್ ನಾವೆಲ್ಲರೂ ಏನು ಕೋವಿಡ್-19 ಮಾಡ್ಕೊಂಡಿದ್ವಿ, ಕೋವಿಡ್-19 ವ್ಯಾಕ್ಸಿನೇಷನ್ ಮಾಡ್ಕೊಂಡಿದ್ವಿ. ಸೊ ಅವ್ರಿಗೆ ಕೂಡ ಈ ಡಿಸೀಸ್ ಬರ್ಬೋದು. ಓಕೆ, ಈ ಥರ ಪಾಸಿಬಿಲಿಟೀಸ್ ಭಾಳ ಇರ್ತವೆ ಇಲ್ಲಿ. ಓಕೆ, ನಮ್ ನೆನ್ಪಿಡ್ಬೇಕಾಗಿರೋದೇನು, ಈ ಒಂದು ಪೆರಿಫೆರಲ್ ನರ್ವಸ್ ಸಿಸ್ಟಮ್ನ ಅಟ್ಯಾಕ್ ಮಾಡುತ್ತೆ ಇದು. ಸೊ ಇದರಿಂದ ಏನಾಗುತ್ತೆ, ಇವಾಗ ನಮಗೆ ಮಸಲ್ ವೀಕ್ನೆಸಸ್ ಬರುತ್ತೆ. ಸಮ್ಟೈಮ್ಸ್ ನಾವೇನು ನೋಡ್ತೀವಿ ಇಲ್ಲಿ ಪ್ಯಾರಲೈಸಿಸ್ ಕೂಡ ನೋಡ್ತೀವಿ. ಓಕೆ, ಸೊ ನಾವಿಲ್ಲಿ ಏನು ನೋಡ್ತೀವಿ, often triggered by infection, surgery. So infection ಆಗೋದ್ರಿಂದ ಸರ್ಜರಿ ಆದಮೇಲೆ ಕೆಲವೊಂದು ದಿವಸ ಆದಮೇಲೆ ಇವನ್ ವ್ಯಾಕ್ಸಿನೇಷನ್ ಆದಮೇಲೆ ಈ ಒಂದು ಡಿಸೀಸ್ನ ನೋಡ್ತೀವಿ. ಗಿಲ್ಲೆನ್ ಬಾರ್ ಸಿಂಡ್ರೋಮು. ಸೊ ಇಲ್ಲಿ ಇಂಪಾರ್ಟೆಂಟ್ ಏನು, ಎಲ್ಲಿ ಅಟ್ಯಾಕ್ ಮಾಡುತ್ತೆ. ಓಕೆ, ಅದು ಇಲ್ಲಿ important. Next will move to the next. ಕೆಲವೊಂದಿಷ್ಟು ಒನ್ ಲೈನರ್ಸ್ ಮಾಡಿದ್ದೀವಿ ನಾವು. ಓಕೆ, ಸ್ಕೀಮ್ಸ್, ಇನಿಷಿಯೇಟಿವ್, ಸ್ಕೀಮ್ಸ್ ಮತ್ತು initiative. PM Svanidhi. So PM Svanidhi, Svanidhi ಅಂತಂದ್ರೆ ಇಲ್ಲಿ ಸ್ಟ್ರೀಟ್ ವೆಂಡರ್ಸ್ ಆತ್ಮನಿರ್ಭರ್ ನಿಧಿ ಅಂತ ಬರುತ್ತೆ ಇದು. ಓಕೆ, ಸೊ ಫಸ್ಟ್ ಇವಾಗ ಏನು ಮಾಡಿದ್ದಾರೆ, ಇದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಎಕ್ಸ್ಟೆಂಡ್ ಮಾಡಿ ಫಸ್ಟಿಗೆ ಇದು ಸಿಟಿಯಲ್ಲಿ ಮಾತ್ರ ಇತ್ತು ಇದು ಸ್ಕೀಮು. ಇವಾಗ ಏನು ಮಾಡಿದ್ದಾರೆ, ಸಿಟಿ ಔಟ್ಸ್ಕರ್ಟ್ಸ್ಗೂ ಏನು ಮಾಡಿದ್ದಾರೆ, ಔಟ್ಸ್ಕರ್ಟ್ಸ್ ಅಂದರೆ ನಾವು ಇದನ್ನಂತ ಕರಿತೀವಿ ಇಲ್ಲಿ ಸ್ಯಾಟಲೈಟ್ಸ್ ಅಂತ ಕರಿತೀವಿ, ಸ್ಯಾಟಲೈಟ್ ಸೆನ್ಸಸ್ ಟೌನ್ಸ್ ಅಂತ ಕರಿತೀವಿ, ಸೆನ್ಸಸ್ ಟೌನ್ಸ್ ಅಂತ ಕರಿತೀವಿ. ಅಲ್ಲಿ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ನಾವು UPI credit card ಕೂಡ ನೋಡ್ತೀವಿ ಅವೈಲೇಬಲ್ ಆಗಿರೋದನ್ನ. ನೆಕ್ಸ್ಟ್ ಇಲ್ಲಿ ಸ್ಲ್ಯಾಬ್ಸ್ ಚೇಂಜ್ ಮಾಡಿದ್ದಾರೆ. ಫಸ್ಟ್ ಇನ್ಸ್ಟಾಲ್ಮೆಂಟಲ್ಲಿ ಎಷ್ಟು ಕೊಡ್ತಾರೆ ಇವಾಗ ನಾವು ನೋಡ್ತೀವಿ, 15,000 ನೋಡ್ತೀವಿ. 15,000 ಮೊದಲು 10,000 ಕೊಡ್ತಾ ಇದ್ರು, ಮೊದಲು 10,000 ಕೊಡ್ತಾ ಇದ್ರು, ಈಗ 15,000 ಮಾಡಿದ್ದಾರೆ. ಸೆಕೆಂಡ್ ಇದರಲ್ಲಿ 25 ಕೊಡ್ತಾರೆ. ಓಕೆ, ಮೊದಲು 20 ಕೊಡ್ತಾ ಇದ್ರು, 20K ಕೊಡ್ತಾ ಇದ್ರು, ಇಲ್ಲಿ 10K ಕೊಡ್ತಾ ಇದ್ರು. ಥರ್ಡ್ ಅಲ್ಲಿ 50K ಕೊಡ್ತಾ ಇದ್ರು, ಅದು ಸೇಮ್ ಇದೆ, ಅದೇನು ಚೇಂಜ್ ಮಾಡಿಲ್ಲ, 50Kನೇ ಇದೆ. ಓಕೆ, ನೆಕ್ಸ್ಟು PM Svanidhi. ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ PM Svanidhi ಏನು ಬರುತ್ತೆ, Ministry of Housing Urban Affairs ನೋಡ್ಕೊಳ್ಳುತ್ತೆ. Okay, ಇಲ್ಲಿ ಏಜೆನ್ಸಿ ಯಾವ್ದು ಏಜೆನ್ಸಿ ಇದನ್ನ ನೋಡ್ಕೊಳ್ಳುತ್ತೆ, ಇಂಪಾರ್ಟೆಂಟ್ ಏಜೆನ್ಸಿ ಯಾವುದು ಅಂತಂದ್ರೆ SIDBI ಬರುತ್ತೆ. Okay, Small Industry Development Bank of India ಬರುತ್ತೆ, ಇಲ್ಲಿ ಇದು ನೋಡ್ಕೊಳ್ಳುತ್ತೆ ಇದನ್ನ. ಓಕೆ, ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಅಂತ ಕರಿತೀವಿ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನು, ಸ್ವನಿಧಿ, PM ಸ್ವನಿಧಿನ ಈಗ ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಔಟ್ ಸಿಟಿ ಔಟ್ಸ್ಕರ್ಟ್ಸ್ಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಸ್ಲ್ಯಾಬ್ಸ್ ಚೇಂಜ್ ಮಾಡಿದ್ದಾರೆ. ಸ್ಲ್ಯಾಬ್ಸ್ಗಿಂತ ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ಏಜೆನ್ಸಿ ಇಂಪಾರ್ಟೆಂಟು ಮತ್ತು ಯಾವ ಒಂದು ಮಿನಿಸ್ಟ್ರಿ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಮತ್ಸ್ಯ ಶಕ್ತಿ ಅಂತ ಬರುತ್ತೆ, ಟ್ರೈನಿಂಗ್ ಫಿಶರ್ ಫೋಕ್. ಓಕೆ, ಮತ್ಸ್ಯ ಶಕ್ತಿ ಬರುತ್ತೆ, ಇದೇನಂತಂದ್ರೆ ಫಿಶರ್ಮನ್ಗೆ ಟ್ರೈನಿಂಗ್ ಕೊಡೋದು, ಫಿಶರ್ಮನ್ ಟ್ರೈನಿಂಗ್ ಸ್ಕೀಮ್ ಇದು, ಟ್ರೈನಿಂಗ್ ಪ್ರಾಜೆಕ್ಟ್. ಓಕೆ, ಮತ್ಸ್ಯ ಶಕ್ತಿ. ಸೊ ಇದರಲ್ಲಿ ನಾವೇನು ನೋಡ್ತೀವಿ, ಮತ್ಸ್ಯ ಶಕ್ತಿ ಮಿನಿಸ್ಟ್ರಿ ಆಫ್ ಫಿಶರೀಸ್ ನೋಡ್ತೀವಿ, ಲಾಂಚ್ ಮಾಡಿರೋದನ್ನ. ನೆಕ್ಸ್ಟ್ PM Vikas ಅಂತ ಬರುತ್ತೆ. ಇದು ಬೇರೆ, ಆ್ಯಕ್ಚುಲಿ ಇದು ಬೇರೆ ಸ್ಕೀಮ್. ಓಕೆ, PM Vikas ಇದರಲ್ಲಿ ಇದೇನಂದರೆ Ministry of Minority Affairs ಇದನ್ನು ಲಾಂಚ್ ಮಾಡಿದ್ದಾರೆ. ಓಕೆ, ಇಲ್ಲಿ ನಾವು combination of 7 sub schemes ನೋಡ್ತೀವಿ. ಓಕೆ, ಇದು PM Vikas. Okay, ಇದು ಇದರಿಂದ ಇದು ಸಪ್ರೇಟ್ ಆಗಿರೋದು. ಓಕೆ, ಇದು ಸಪ್ರೇಟು, ಇದು ಸಪ್ರೇಟ್ ಅಲ್ಲಿ. ನೆಕ್ಸ್ಟು ವೈಬ್ರೆಂಟ್ ವಿಲೇಜ್ ಪ್ರೋಗ್ರಾಮ್ ಅಂತ ಬರುತ್ತೆ. ಟೂ ಇದೆ. ಹಾಗಾದರೆ ವೈಬ್ರೆಂಟ್ ವಿಲೇಜ್ ಪ್ರೋಗ್ರಾಮ್ 1 ಆಲ್ರೆಡಿ ನಾವು ಇದರಲ್ಲಿದೆ. ಓಕೆ, ಇದು ಸಕ್ಸಸ್ ಆಗಿದೆ. ಏನು ಮಾಡ್ತಾರೆ ವೈಬ್ರೆಂಟ್ ವಿಲೇಜ್ ಪ್ರೋಗ್ರಾಮಲ್ಲಿ? ಏನಿಲ್ಲ, ಇಲ್ಲಿ ನಮ್ಮ ಬಾರ್ಡರ್ ಏರಿಯಾ ಇದೆ. ಫಾರ್ ಎಕ್ಸಾಂಪಲ್ ನಾವು ನೋಡ್ತೀವಿ, ಈಗ ನಾವು ಇಲ್ಲಿ ನೋಡ್ತೀವಿ ಬಾರ್ಡರ್ ಇಂಡಿಯಾದು, ಇಲ್ಲಿ northern borders, so border with China and next Pakistan. Okay, ಇಲ್ಲಿ ಬಾರ್ಡರ್ ಇರ್ತಕ್ಕಂಥ ವಿಲೇಜಸ್ನ ಅರೌಂಡ್ ನಾವು ಎಷ್ಟು ವಿಲೇಜಸ್ ನೋಡ್ತೀವಿ? ಸುಮಾರು ಮೋರ್ ದೆನ್ 2500 ವಿಲೇಜಸ್ ನೋಡ್ತೀವಿ. ಆ ವಿಲೇಜಸ್ನ ಏನು ಮಾಡೋದು ಇಲ್ಲಿ ಡೆವಲಪ್ ಮಾಡೋದು ಇದ್ರ ಉದ್ದೇಶ ಆಗಿದೆ. ವಿಲೇಜಸ್ನ ಏನು ಮಾಡ್ಬೇಕು ಇಲ್ಲಿ ಡೆವಲಪ್ ಮಾಡೋದು. Okay, villages developing under vibrant villages programme 2.0. Okay, next ಇಲ್ಲೇನು ನೋಡ್ತೀವಿ ಅಂತಂದ್ರೆ ಇದನ್ನ ಯಾರು ಮಾಡ್ತಾರೆ? Ministry of home affairs ನೋಡ್ಕೊಳ್ಳುತ್ತೆ ಇದನ್ನ, ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ನ. ಓಕೆ, ಇಲ್ಲಿ ನಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. ವೈಬ್ರೆಂಟ್ ವಿಲೇಜಸ್ ಈಗ 1 ಮುಗಿದಿದೆ. 2 ಅಲ್ಲಿ ಏನು ಮಾಡ್ತಾರೆ? 2 ಯಾಕಂತ ನಿಮಗೆ ಮಾಡಿದ್ರೆ, ಸೊ ಇದರಲ್ಲಿ ಯಾವ್ಯಾವ ಪ್ಲೇಸಸ್ನ ಕವರ್ ಮಾಡಿದ್ರು ಅದನ್ನ ಬಿಟ್ಟು ಇದರಲ್ಲಿ ನೆಕ್ಸ್ಟ್ ವಿಲೇಜಸ್ನ ಏನು ಮಾಡ್ತಾರೆ, ಇಲ್ಲಿ ಇದರಲ್ಲಿ ಕವರ್ ಆಗಿರತಕ್ಕಂಥ ಬಿಟ್ಟು ನೆಕ್ಸ್ಟ್ ವಿಲೇಜಸ್ನ ಏನು ಮಾಡ್ತಾರೆ, ಕವರ್ ಮಾಡ್ತಾರೆ. Okay, this is all about vibrant villages programme. Just ಇಲ್ಲಿ ಇದು ಗೊತ್ತಿದ್ರೆ ಸಾಕು, ವೈಬ್ರೆಂಟ್ ವಿಲೇಜಸ್ ಏನು ಮಾಡುತ್ತೆ ಅಂತ ಗೊತ್ತಿದ್ರೆ ಸಾಕು. ಬಾರ್ಡರಲ್ಲಿ ಇರ್ತಕ್ಕಂಥ ಹಳ್ಳಿಗಳನ್ನ ಡೆವಲಪ್ ಮಾಡೋದಷ್ಟೇ ಇದು. Okay, next concept defence and ಸೆಕ್ಯೂರಿಟಿಯಲ್ಲಿ ನೋಡ್ತೀವಿ. ಸೂಪರ್ ಗರುಡ ಶೀಲ್ಡ್ ಅಂತ 2025 ಇತ್ತೀಚೆಗೆ. ಇದು ಎಲ್ಲ ಅಂತಂದ್ರೆ ಇಂಡೋನೇಷ್ಯಾದಲ್ಲಿ ನಡೀತಿದೆ. ಇಂಡೋನೇಷ್ಯಾದಲ್ಲಿ ನಡೆಯುತ್ತೆ ಆ್ಯನ್ಯುವಲಿ. ಆಲ್ರೆಡಿ ಹೇಳಿದೆ, ಆ್ಯನ್ಯುವಲಿ ಅಂತಂದ್ರೆ ವರ್ಷಕ್ಕೊಮ್ಮೆ ಆ್ಯನ್ಯುವಲಿ ಇಂಡೋನೇಷ್ಯಾ ಜಕಾರ್ತಲ್ಲಿ ನಡೆಯುತ್ತೆ. ಯಾವ ಈಗ ಮಲ್ಟಿನ್ಯಾಷನಲ್ ಇದು. ಈಗ ಇಂಡೋನೇಷ್ಯಾ ಮತ್ತು US ಅಂತ ಕೊಟ್ಟಿದ್ದಾರೆ. ಇಂಡೋನೇಷ್ಯಾ ಮತ್ತು US ಎರಡು ನಡೆಸ್ತವೆ ಮೇನ್ ಆಗಿ. ಬಟ್ ಇಲ್ಲಿ ಮಲ್ಟಿನ್ಯಾಷನಲ್ ಪಾರ್ಟಿಸಿಪೇಷನ್ ನೋಡ್ತೀವಿ ನಾವು, ಮಲ್ಟಿನ್ಯಾಷನಲ್ ಎಕ್ಸಸೈಸ್ ಇದು. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನು? Super Garuda Shield, super Garuda shield ಎಲ್ಲಿ ನಡೆಯುತ್ತೆ ಅಂತ ಕೇಳ್ತಾರೆ. ಇಂಡೋನೇಷ್ಯಾದಲ್ಲಿ ನಡೆಯುತ್ತೆ. ಓಕೆ, ಮೇನ್ಲಿ ಯಾವ ಕಂಟ್ರೀಸು? ಇಂಡೋನೇಷ್ಯಾ ಮತ್ತು United States of America. Okay, next exercise Aarogya Setu. Aarogya Setu ಇದೇನಂತಂದ್ರೆ civil military medical exercise ಇದು. ಸಿವಿಲ್ ಮಿಲಿಟರಿ ಮೆಡಿಕಲ್ ಎಕ್ಸಸೈಸ್ ಅಂತ ಬರುತ್ತೆ. ಅಸ್ಸಾಮಲ್ಲಿ ಇತ್ತೀಚೆಗೆ ಇಂಡಿಯನ್ ಆರ್ಮಿ ಕಂಡಕ್ಟ್ ಮಾಡಿದೆ. ಇಂಡಿಯನ್ ಆರ್ಮಿ ಕಂಡಕ್ಟ್ ಮಾಡಿದೆ. ಓಕೆ, ಈ ಎಕ್ಸಸೈಸ್ ಗೊತ್ತಿದ್ರೆ ಸಾಕು ನಮಗೆ. ಎಲ್ಲಿ ಕಂಡಕ್ಟ್ ಮಾಡಿದೆ ಜಾಸ್ತಿ ಕೇಳಲ್ಲ. ಎಕ್ಸಸೈಸ್ ಆರೋಗ್ಯ ಸೇತು ಯಾವ ಬಾಡಿ ಕಂಡಕ್ಟ್ ಮಾಡ್ತಾ ಇದೆ ಅಂತ ಕೇಳ್ಬೋದು. Indian army. ಇದೊಂದು ಒಂಥರ ಏನಂತೀವಿ ನಾವು, ಒಂದು ಟೆಸ್ಟ್ ಅಂತ, ಯಾವ ಥರ ವರ್ಕ್, ಹೇಗೆ ಇದ್ರದ್ದು ಸಕ್ಸಸ್ ರೇಟ್ ಎಷ್ಟಿದೆ, ಸಿವಿಲ್ ಮಿಲಿಟರಿ ಮೆಡಿಕಲ್ ಎಕ್ಸಸೈಸ್ ಇದು. Okay, next INS Udaygiri, INS Himgiri ಬರುತ್ತೆ. Project 17A stealth frigates ಅಂತ ಬರುತ್ತೆ. ಸೊ ನಾವು ಇತ್ತೀಚೆಗೆ ಇಲ್ಲಿ ನಾವೇನು ನೋಡಿದ್ವಿ, ಕಾರ್ವೆಟ್ಸ್ ಅಂತ ನೋಡಿದ್ವಿ ಲಾಸ್ಟ್ ವಿಡಿಯೋದಲ್ಲಿ, ಕಾರ್ವೆಟ್ಸ್. ಇದು ಫ್ರಿಗೇಟ್ ಅಂತಿದೆ, ಫ್ರಿಗೇಟ್ಸ್. ಓಕೆ, ನೆಕ್ಸ್ಟ್ ಏನು ಬರುತ್ತೆ? ಡೆಸ್ಟ್ರಾಯರ್ಸ್ ಬರ್ತವೆ. ಓಕೆ, ಡೆಸ್ಟ್ರಾಯರ್ಸ್. ಕಾರ್ವೆಟ್ಸ್ ಸ್ವಲ್ಪ ಸಣ್ಣದಿರುತ್ತೆ, ಇದು ಫ್ರಿಗೇಟ್ಸ್ ಅಂದ್ರೆ ಮೀಡಿಯಂ ಟರ್ಮ್ ಇರುತ್ತೆ ಇದು, ಅದಕ್ಕೆ ಫ್ರಿಗೇಟ್ಸ್ ಅಂತಾರೆ. ಡೆಸ್ಟ್ರಾಯರ್ಸ್ ಅಂದ್ರೆ ದೊಡ್ಡದಿರ್ತವೆ. ಇದ್ರಲ್ಲಿ ನಾವು ಯೂಸ್ವಲ್ ಆಗಿ ಯಾವ ಒಂದು ಬೇಸಿಸ್ ಮೇಲೆ ನೋಡ್ತೀವಿ ಅಂದ್ರೆ, ಸೊ ಡೆಸ್ಟ್ರಾಯರ್ಸ್ ಅಲ್ಲಿ ಜಾಸ್ತಿ ಮಿಸೈಲ್ಸ್ ನೋಡ್ತೀವಿ. ಓಕೆ, ಮಿಸೈಲ್ಸ್ ಡಿಫೆನ್ಸ್ ಸಿಸ್ಟಮ್ಸ್ ಅಲ್ಲಿ ನೋಡ್ತೀವಿ. ಫ್ರಿಗೇಟ್ಸ್ ಅಲ್ಲಿ ಅದಕ್ಕಿಂತ ಕಡಿಮೆ ನೋಡ್ತೀವಿ. ಸೊ ಕಾರ್ವೆಟ್ಸ್ ಅಲ್ಲಿ ಇದು ಪರ್ಟಿಕ್ಯುಲರ್ಲಿ ಒಂದೇ ಆಪರೇಷನ್ ಮಾಡ್ತಾ ಇರುತ್ತೆ. ಕಾರ್ವೆಟ್ಸ್ ಅಂದ್ರೆ ಒನ್ ಪರ್ಟಿಕ್ಯುಲರ್ ಆಪರೇಷನ್ ಮಾಡ್ತಾ ಇರುತ್ತೆ. ಸೊ ಡೆಸ್ಟ್ರಾಯರ್ಸ್ ಅಂದ್ರೆ ಇದು ಮಲ್ಟಿಪಲ್ ಕೆಪಬಿಲಿಟಿ ಇರ್ತದೆ ಅದಕ್ಕೆ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಇಲ್ಲಿ ನಾವು ನೋಡ್ತೀವಿ ಪ್ರಾಜೆಕ್ಟ್ 17A ನೋಡ್ತೀವಿ. ಪ್ರಾಜೆಕ್ಟ್ 17A ಇಲ್ಲಿ ಎರಡು ಥರ ಬರುತ್ತೆ. ಫಸ್ಟ್ ಪ್ರಾಜೆಕ್ಟ್ 17 ಬರುತ್ತೆ, ನೆಕ್ಸ್ಟು ಪ್ರಾಜೆಕ್ಟ್ 17A ಅಂತ ನೋಡ್ತೀವಿ. 17A usually ನಾವೇನಂತ ಕರಿತೀವಿ, ನೀಲಗಿರಿ ಕ್ಲಾಸ್ ಅಂತ ಕರಿತೀವಿ. 17ಗೆ ಇದು ಎಕ್ಸ್ಟೆಂಡೆಡ್ ಇದೆ, 17 to 17A. 17 ನಾವು ಇಲ್ಲಿ ಶಿವಾಲಿಕ್ ಕ್ಲಾಸ್ ಅಂತ ನೋಡ್ತೀವಿ. ಸೊ ಓವರಾಲ್ ಆಗಿ ಎರಡು ಸೇಮ್ ನಮಗೆ. Okay, INS Udaygiri, INS Himgiri, INS Nilgiri ಕೂಡ ಬರುತ್ತೆ, ನೀಲಗಿರಿ ಬರುತ್ತೆ. ಓಕೆ, ಸುಮಾರು ಇಲ್ಲಿ ನಾವು ಏನು ಎಷ್ಟು ನೋಡ್ತೀವಿ, 7 ವೆಸಲ್ಸ್ ನೋಡ್ತೀವಿ ಇಲ್ಲಿ ನಾವು. ಓಕೆ, ಉದಯಗಿರಿ, ಹಿಮಗಿರಿ ನಾವು ಯಾವ ಒಂದು ಕ್ಲಾಸಸ್ ಬರುತ್ತೆ. ನೆಕ್ಸ್ಟು ಇಲ್ಲಿದು ಫ್ರಿಗೇಟ್ಸ್ ಅಂತ, ಇವು ಫ್ರಿಗೇಟ್ಸು ಮೇನ್ಲಿ ಇದನ್ನ ನೆನ್ಪಿಡ್ಬೇಕು ಇಲ್ಲಿ. ಓಕೆ, ನೆಕ್ಸ್ಟು ರಿವರ್ಸ್ ಆ್ಯಂಡ್ ಜಿಯೋಗ್ರಫಿದಲ್ಲಿ ನೋಡ್ತೀವಿ. Tawi river, tributary of Chenab river ಇದು. ಇದಕ್ಕೆ ಏನಂತ ಕರೀತಾರೆ, ಸೂರ್ಯಪುತ್ರಿ ಅಂತ ಕೂಡ ಕರೀತಾರೆ. ಓಕೆ, ಸೂರ್ಯಪುತ್ರಿ ಅಂತ ಕರೀತಾರೆ ತಾವಿ ರಿವರ್ ಇದು. ಸೊ ಎಷ್ಟು ನಮ್ಗೆ ಲಾಂಗ್ ಇದೆ ಅಂತ ನೋಡ್ತೀವಿ ಇಲ್ಲ ನಾವು. ಓಕೆ, ತಾವಿ ರಿವರು, ತಾವಿ ರಿವರು ಏನಂದ್ರೆ ಇದು ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರಿ. ಇದು ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರಿ ಅಂದ್ರೆ ಉಪನದಿ, ಉಪನದಿ. ಸೊ ಲೆಫ್ಟ್ ಬ್ಯಾಂಕ್ ಅಂದ್ರೆ ಎಡದಂಡೆ, ಯಾವ್ದ್ರದ್ದು ಅಂತಂದ್ರೆ ಇದು ಯಾವ್ದ್ರದ್ದು ಅಂತಂದ್ರೆ ಚೆನಾಬ್ ರಿವರ್ದು ಇದು. ಚೆನಾಬ್ ರಿವರು, ಚೆನಾಬ್ ರಿವರ್ದು ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರಿ ಇದು. ಓಕೆ, ಸೊ ಎಲ್ಲಿ ಇದ್ರದ್ದು ಎಲ್ಲಿ ಉಗಮ ಆಗುತ್ತೆ ಇದು? ಜಮ್ಮು ಅಂಡ್ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರ. ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ತಾವಿ ರಿವರು ಇದಕ್ಕೊಂದು ನೇಮ್ ಇದೆ, ಸೂರ್ಯಪುತ್ರಿ ಅಂತ ಕರೀತಾರೆ. ಓಕೆ, ಇದು ಯಾವ್ದ್ರದ್ದು ಉಪನದಿ? ಚೆನಾಬ್ ರಿವರ್ದು. ಎಲ್ಲಿ ಒರಿಜಿನೇಟ್ ಆಗುತ್ತೆ, ಉಗಮ ಆಗುತ್ತೆ, ಉಗಮ ಸ್ಥಳ ಇದ್ರದ್ದು ಜಮ್ಮು ಅಂಡ್ ಕಾಶ್ಮೀರ. ನೆಕ್ಸ್ಟ್ ಇಲ್ಲಿ ನೋಡ್ತೀವಿ ನಾವು ಸಟ್ಲಜ್. ಸಟ್ಲಜ್ ಇದೊಂದು ಟ್ರಾನ್ಸ್ ಹಿಮಾಲಯನ್ ರಿವರ್ ಅಂತ ಕರಿತೀವಿ. ಸೊ ಟ್ರಾನ್ಸ್ ಹಿಮಾಲಯನ್ ಯಾಕೆ ಕರಿತೀವಿ? ಇದು ಟಿಬೆಟ್ ಅಲ್ಲಿ ಒರಿಜಿನೇಟ್ ಆಗುತ್ತೆ, ಟಿಬೆಟ್ ಚೈನಾದಲ್ಲಿ ಒರಿಜಿನೇಟ್ ಆಗುತ್ತೆ. ಓಕೆ, ಸೊ ಯಾವ ಒಂದು ಸ್ಥಳ ಅಂದ್ರೆ ರಾಕ್ಷಸ ಸ್ಥಳ ಅಂತ ಕರಿತೀವಿ, ರಾಕ್ಷಸ ಸ್ಥಳ ಅಂತ ಕರಿತೀವಿ, ರಾಕ್ಷಸ ಸ್ಥಳ ಅಂತ ಕರಿತೀವಿ. ಇಲ್ಲಿ ಒರಿಜಿನೇಟ್ ಆಗುತ್ತೆ ಇದು. ಓಕೆ, ಯಾವುದು? Sutlej river. Next enters India Shipki La ಅಂತ ಬರುತ್ತೆ. ಸಿಪ್ಕಿಲಾ ಪಾಸ್ ಇದು. ಸಿಪ್ಕಿಲಾ ಅಂದ್ರೆ ಲಾ ಅಂದ್ರೆ pass actually. Okay, Tibetan language ಲಾ ಅಂದ್ರೆ ಏನದು? ಪಾಸ್ ಅನ್ನಂಗಿದು. ಓಕೆ, ಸೊ ಸಿಪ್ಕಿಲಾ, ಸಿಪ್ಕಿಲಾ ಎಲ್ಲಿ ಬರುತ್ತೆ? ಹಿಮಾಚಲ್ ಪ್ರದೇಶದಲ್ಲಿ ಬರುತ್ತೆ. ಸೊ ಇಲ್ಲಿ ಈ ಒಂದು ಪಾಸ್ ಮುಖಾಂತರ ಈ ಒಂದು ರಿವರ್ ಏನಾಗುತ್ತೆ, ಇಂಡಿಯಾಗೆ ಎಂಟ್ರಿ ಆಗುತ್ತೆ. ಇಂಡಿಯಾ ಇದು ಟಿಬೆಟ್. ಓಕೆ, ಎಂಟ್ರಿ ಆಗುತ್ತೆ. ಇದು ಎರಡು ನಮ್ಗೆ ಗೊತ್ತಿರಬೇಕು. ಸಟ್ಲಜ್ ರಿವರು ಎಲ್ಲಿ ಒರಿಜಿನೇಟ್ ಆಗುತ್ತೆ, ನೆಕ್ಸ್ಟ್ ಇಂಡಿಯಾಗೆ ಎಲ್ಲಿ ಎಂಟ್ರಿ ಕೊಡುತ್ತೆ. ಸೊ ಅದನ್ನೇ ಇಲ್ಲಿ ಬಂದಿದೆ ನೋಡ್ಬೇಕು ನಾವು ಇಲ್ಲಿ. ಸಿಪ್ಕಿಲಾ ಪಾಸು ಇತ್ತೀಚೆಗೆ ಏನು ಮಾಡ್ತಿದೆ, ಇಂಡಿಯಾ ಚೈನಾ ಬಾರ್ಡರಲ್ಲಿ ಏನು ಮಾಡ್ತಿದ್ದಾರೆ, ಈ ಒಂದು ಪಾಸ್ ಮುಖಾಂತರ ನಾವು ಅಲ್ಲಿ ನೋಡಿದ್ವಿ, ಈ ಒಂದು ಪಾಸ್ ಮುಖಾಂತರ ಟ್ರೇಡ್ ಏನ್ ಮಾಡ್ತಿದ್ದಾರೆ, ರೆಸಂಪ್ಷನ್ ಮಾಡ್ತಿದ್ದಾರೆ. Because ಏನು, America, United States of America India ಮೇಲೆ ಆಲ್ರೆಡಿ 50% ಟ್ಯಾರಿಫ್ಸ್ ಅಂದರೆ 50% ಎಕ್ಸ್ಟ್ರಾ ಟ್ಯಾಕ್ಸ್ನ ಹಾಕಿ ಇಂಡಿಯನ್ ಗೂಡ್ಸ್ ಮೇಲೆ ಹಾಕಿದೆ. ಸೊ ಅದಕ್ಕೋಸ್ಕರ ಈಗ ಏನು ಮಾಡ್ತಿದ್ದಾರೆ, ಇಂಡಿಯಾ ಚೈನಾ ಟ್ರೇಡ್ ಏನು ಮಾಡ್ತಿದ್ದಾರೆ, ಮತ್ತೆ ರೀಸ್ಟಾರ್ಟ್ ಮಾಡ್ತಿದ್ದಾರೆ. ಆಫ್ಟರ್ ಏನು ನೋಡ್ತೀವಿ ನಾವು, ಗಲ್ವಾನ್ ವ್ಯಾಲಿ ಅಟ್ಯಾಕ್ ಆದಮೇಲೆ ಟ್ರೇಡ್ ನಡೀತಾ ಇತ್ತು. ಬಟ್ ಯೂಸ್ವಲ್ ಆಗಿ ಟಾಕ್ಸ್ನ ಏನು ಮಾಡಿದ್ರು, ಸಸ್ಪೆನ್ಷನ್ ಮಾಡಿದ್ರು. ಓಕೆ, ಇವಾಗ ಮತ್ತೆ ಏನು ಮಾಡ್ತಿದ್ದಾರೆ, ರೀ ಎಸ್ಟಾಬ್ಲಿಷ್ ಮಾಡ್ತಿದ್ದಾರೆ ಟೈಸ್ನ. ಓಕೆ, ಸೊ ಇಲ್ಲ ನೋಡ್ತೀವಿ ಮಿನಿಕಾಯ್ ಐಲ್ಯಾಂಡ್ ನೋಡ್ತೀವಿ, ಸದರ್ನ್ ಮೋಸ್ಟ್ ಲಕ್ಷದ್ವೀಪ್ ಐಲ್ಯಾಂಡ್ ಬರುತ್ತೆ. ಸೊ ಲಕ್ಷದ್ವೀಪ್ ಐಲ್ಯಾಂಡ್ಸ್ ಯಾವ ಥರ ಫಾರ್ಮ್ ಆಗಿದಾವೆ ಇಲ್ಲಿ? ಲಕ್ಷದ್ವೀಪ್ ಐಲ್ಯಾಂಡ್ಸ್ ನಾವು ಅಟಾಲ್ಸ್ ಅಂತ ಕರಿತೀವಿ. ಅಟಾಲ್ಸ್ ಮೇಡ್ ಅಪ್, ಅಟಾಲ್ಸ್ ಅಂದ್ರೆ type of coral reefs, coral reefs ಇಂದ ಮಾಡಿದಾವೆ ಇವು. ಓಕೆ, ಕೋರಲ್ ರೀಫ್ಸ್ ಇಂದ ಮಾಡಿದಾವೆ ಲಕ್ಷದ್ವೀಪ್ ಐಲ್ಯಾಂಡ್ಸ್. ಸೊ ಮಿನಿಕಾಯ್ ಐಲ್ಯಾಂಡ್ ಬರುತ್ತೆ. ಸೊ ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ 9th degree channel ಬರುತ್ತೆ. 9th degree channel Lakshadweep islands ಇಂದ ಮಿನಿಕಾಯ್ನ ಸಪರೇಟ್ ಮಾಡುತ್ತೆ. 9th degree channel Minicoy separate ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ 8 ಡಿಗ್ರಿ ಬರುತ್ತೆ. ಸೊ ಮಿನಿಕಾಯಿಂದ ಇದೇನು ಮಾಲ್ಡೀವ್ಸ್ನ ಸಪರೇಟ್ ಮಾಡುತ್ತೆ, ಇದು ಮಾಲ್ಡೀವ್ಸ್ ಐಲ್ಯಾಂಡ್ಸ್ನ ಸಪರೇಟ್ ಮಾಡುತ್ತೆ. ಇದು ಎರಡು ಚಾನಲ್ ಇಲ್ಲಿ ಇಂಪಾರ್ಟೆಂಟ್ ಇದಾವೆ. ನೆಕ್ಸ್ಟ್ ಲಕ್ಷದ್ವೀಪ್ ಐಲ್ಯಾಂಡ್ಸ್ ಯಾವ್ದರಿಂದ ಮಾಡಲ್ಪಟ್ಟಿದ್ದೇವೆ ಅಂತ ಕೇಳ್ಬೋದು, ಅವು ಕೋರಲ್ ರೀಫ್ಸ್ ಇಂದ ಮಾಡಲ್ಪಟ್ಟಿದ್ದಾವೆ. ಓಕೆ, ಸೊ ನೆಕ್ಸ್ಟ್ ಅವಾರ್ಡ್ಸ್ ಮತ್ತೆ ಕಲ್ಚರ್ ಬರುತ್ತೆ. National awards to teachers usual ಆಗಿ ಸೆಪ್ಟೆಂಬರ್ 5ಗೆ ನಾವು ಇದನ್ನು ವಿತರಣೆ ಮಾಡೋದು ನೋಡ್ತೀವಿ. ಓಕೆ, ಟೀಚರ್ಸ್ ಫೀಲ್ಡ್ ಅಲ್ಲಿ. ಓಕೆ, ಅಷ್ಟೇ, ಇದು ಜಾಸ್ತಿ ಇಂಪಾರ್ಟೆಂಟ್ ಇಲ್ಲ. National youth award, youth awards ಯಾರು ಕೊಡ್ತಾರೆ? Ministry of youth affairs. Ministry of youth affairs. Range ಎಷ್ಟಿರಬೇಕು? 15-29 ಇರಬೇಕು. ಯೂಸಲ್ ಆಗಿ ಅಷ್ಟು ಔಟ್ಸ್ಟ್ಯಾಂಡಿಂಗ್ ಸೋಷಿಯಲ್ ಸರ್ವಿಸ್ ಮಾಡಿರಬೇಕು. ಓಕೆ, ಅವ್ರಿಗೆ ಕೊಡ್ತಾರೆ. ಕನಿ ಟ್ರೈಬ್ ಬರುತ್ತೆ. Kani tribe known for medicinal knowledge ಅಂತ ನೋಡ್ತೀವಿ ಇಲ್ಲಿ ನಾವು. ಓಕೆ, ಮೆಡಿಸಿನಲ್ ನಾಲೆಜ್ ನೋಡ್ತೀವಿ. ಯೂಸಲಿ ಇವ್ರು ಎಲ್ಲಿ ಬರ್ತಾರೆ? ಕೇರಳದಲ್ಲಿ ನೋಡ್ತೀವಿ ನಾವು, ಕೇರಳದಲ್ಲಿ ನೋಡ್ತೀವಿ ಕನಿ ಟ್ರೈಬ್ನ, ಕೇರಳದಲ್ಲಿ ನೋಡ್ತೀವಿ ಕನಿ ಟ್ರೈಬ್ಸ್. ಎಸ್ಪೆಷಲಿ ಇವರಿಗೆ ಯಾವುದು ಇದರಲ್ಲಿ ಫೀಲ್ಡಲ್ಲಿ ನಾಲೆಜ್ ಇರುತ್ತೆ? ಮೆಡಿಸಿನಲ್ ಫೀಲ್ಡಲ್ಲಿ. ಓಕೆ, ಕನಿ ಟ್ರೈಬು. ನೆಕ್ಸ್ಟು ಯೂಸಲಿ ಇವರು ಯಾವೊಂದು ರೀಸನಲ್ಲಿ ಬರ್ತಾರೆ? ಅಗಸ್ತ್ಯಮಲೈ ಹಿಲ್ಸಲ್ಲಿ ನೋಡ್ತೀವಿ. ಅಗಸ್ತ್ಯಮಲೈ ಹಿಲ್ಸು ಈ ಕೇರಳದಲ್ಲಿ ಲೊಕೇಟ್ ಆಗಿದೆ. ಓಕೆ, ಅಲ್ಲಿ ನಮಗೆ ಕನಿ ಟ್ರೈಬ್ ಬಗ್ಗೆ ಯೂಸ್ವಲ್ ಆಗಿ ಸ್ಟೇಟ್ ಕೇಳ್ಬೋದು. ಓಕೆ, ಇವ್ರದ್ದೊಂದು ಏನಂತಾರಲ್ಲ, ಇದು ಆಲ್ರೆಡಿ ನೋಡಿದ್ವಿ ಮೆಡಿಸಿನಲ್ ನಾಲೆಜ್, ಇವ್ರದ್ದೊಂದು ಸ್ಪೆಷಲ್ ಫೀಚರ್ ನೋಡ್ಬೋದು. ಓಕೆ, ಇದರದ್ದು ನಾಲೆಜ್ ಜಾಸ್ತಿ ಇರುತ್ತೆ ಅವ್ರಿಗೆ, ಮೆಡಿಸಿನಲ್ ಪ್ಲಾಂಟ್ಸ್ ಏನದು ನಾಲೆಜು ಜಾಸ್ತಿ ಇರುತ್ತೆ ಅವರಿಗೆ. Okay, we discussed most important current affairs in MCQ form, ಮತ್ತು ಇದರಲ್ಲಿ ಕೂಡ ಡಿಸ್ಕಸ್ ಮಾಡಿದ್ವಿ, ಒನ್ ಲೈನರ್ ಕೂಡ ಡಿಸ್ಕಸ್ ಮಾಡಿದ್ವಿ. Okay, important for exam purpose. Okay, thank you for watching. Will see in next session.